ಫುಲ್ ಅಂತೆ వచ్చేది.
ಹಾಂ, ಕಟ್ಕೊಳ್ಳಲ್ಲ, ವಾಲ್ ಕಟ್ಕೊಳ್ಳಲ್ಲ. ಇನ್ನು ಅಗಲ ಅಲ್ಲಿ ಬರುತ್ತೆ ಸರಿ, ಮುಂದೆ ಸ್ವಲ್ಪ.
ಈಗ ಅಲ್ಲಿ ಬಿಟ್ಟರೆ ಇಲ್ಲೆಲ್ಲ ಆಗುತ್ತೆ, ಅಗಲ ಬರ್ತದೆ.
ಅಲ್ಲಪ್ಪ, ಅಲ್ಲಿ ಮುಂದೆ ಇನ್ನು ಸ್ವಲ್ಪ.
అది వస్తుంది అందువల్ల.
ನೀನು ಪ್ರಪೋಸ್ ಮಾಡೋದಿಲ್ಲಿ ಸುಮಾರು ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದೀವಿ. ಮೊದಲು ನಲ್ರಾಳಲ್ಲಿ ಹತ್ರ ಇರ್ತಕ್ಕಂಥ ಭಾಳ ಹಿಂದೆ ಸುಮಾರು 100 ವರ್ಷಕ್ಕಿಂತ ಹೆಚ್ಚು ಹಿಂದೆ ಕಟ್ಟಿರ್ತಕ್ಕಂಥ ಚೆಕ್ ಡ್ಯಾಮು, ಅಲ್ಲಿ ಹಿಂದೆ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ನೀರು ಸೋರ್ತಾ ಇದ್ದದನ್ನು ತಡೆಗಟ್ಟಿ ಅಲ್ಲಿ ಹೆಚ್ಚು ನೀರು ನಿಲ್ಲುವಂಥದ್ದಕ್ಕೆ ವ್ಯವಸ್ಥೆ ಮಾಡಿದ್ವಿ. ಈಗ ಅಲ್ಲಿ ಮತ್ತೊಂದು ಚೆಕ್ ಡ್ಯಾಮು ದೊಡ್ಡದಾಗಿ ಕಟ್ಟಬೇಕು, ಹೆಚ್ಚು ನೀರು ಶೇಖರಣೆ ಆಗ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅದನ್ನು ನೋಡಿದ್ವಿ. ನಂತರ ಮಿಂಡಿಗಲ್ ಒಡ್ಡು, ಈಗ ಅಲ್ಲಿ ಒಂದು ಕಾಲುವೆಯಲ್ಲಿ ಈ ಕಡೆ ಎಲ್ಲ ಹರಿದು ಬರ್ತಕ್ಕಂಥದ್ದು ಒಂದು, ಮತ್ತು ಹಿಂದೆ ನಮ್ಮ ತಂದೆಯವ್ರ ಕಾಲದಲ್ಲಿ ಪ್ರತ್ಯೇಕ ಕಾಲುವೆ ಮಾಡಿದರು ಹಲವಾರು ಕೆರೆಗಳಿಗೆ ನೀರು ಬರುವಂಥದ್ದಕ್ಕೆ. ಈಗ ಅದನ್ನು ಕೂಡ ವೀಕ್ಷಣೆ ಮಾಡಿದ್ದೀವಿ. ಸಣ್ಣ ನೀರಾವರಿ ಅಧಿಕಾರಿಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಅಸಿಸ್ಟೆಂಟ್ AW ಅವರು ಮತ್ತು ಅಸಿಸ್ಟೆಂಟ್ ಇಂಜಿನಿಯರ್ಸ್ ಎಲ್ಲ ಬಂದಿದ್ದರು. ಈಗ ಅದ್ರ ಜೊತೆಯಲ್ಲಿ ಬಂಡಕೋಟೆ ಹತ್ರ ಕೂಡ ನಾವು ನಲ್ರಾಳಹಳ್ಳಿ ಏನು ಚೆಕ್ ಡ್ಯಾಮ್ ಇತ್ತು, ಅಲ್ಲಿಂದ ಬಂಡಕೋಟೆ ಕೆರೆಗೆ ಬಂದರೆ ಇನ್ನೂ 10 ಕೆರೆಗಳಿಗೆ ನೀರು ಹರಿಸ್ಬೋದು ಅಂತಕ್ಕಂಥದ್ದನ್ನು ರೈತರು ಹೇಳಿದ್ದಾರೆ. ಅದನ್ನು ಕೂಡ ಪರಿಶೀಲನೆ ಮಾಡೋಕ್ಕೆ ಹೇಳಿದ್ದೀವಿ. ಈ ರೀತಿ ಎಲ್ಲೆಲ್ಲಿ ಇವತ್ತು ಕೆರೆಗಳನ್ನು ನಮಗೆ ಮಳೆಯಿಂದ ಬರ್ತಕ್ಕಂಥ ನೀರನ್ನು ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಹೆಚ್ಚು ನೀರು ಬರ್ತಕ್ಕಂಥದ್ದು, ಹೆಚ್ಚು ನೀರು ಶೇಖರಣೆ ಮಾಡ್ತಕ್ಕಂಥ ಒಂದು ಅವಕಾಶ ಇದೆ ಅಂತಕ್ಕಂಥದ್ದು ನಾನು ಮನಗಂಡಿದ್ದೆ. ಇವತ್ತು ಅವಕಾಶ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಸಣ್ಣ ನೀರಾವರಿಯವರಿಗೆ ಕುಶಾವತಿ ನದಿಯ ಕಾಲುವೆ ಏನಿದೆ, ಆ ಒಂದು ಚಾನೆಲ್ ಅಂತ ಹೇಳ್ಬೋದು, ಅದನ್ನು ಸಂಪೂರ್ಣವಾಗಿ ಹೂಳು ತೆಗಿತಕ್ಕಂಥದ್ದು, ಜೊತೆಗೆ ಇರ್ತಕ್ಕಂಥ ಚೆಕ್ ಡ್ಯಾಮ್ಗಳನ್ನು ಯಾವ ರೀತಿ ಎತ್ತರ ಮಾಡಲಿಕ್ಕೆ ಸಾಧ್ಯ ಇದೆ ಮತ್ತು ಇತರ ಇನ್ನು ಎಲ್ಲೆಲ್ಲಿ ಹೆಚ್ಚುವರಿ ಚೆಕ್ ಡ್ಯಾಮ್ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಈಗ ಸುಮಾರು ಮಧ್ಯಾಹ್ನದಿಂದ ಪರಿಶೀಲನೆ ಮಾಡಿದ್ದೀವಿ.